Hello everyone, welcome to R K Study Info YouTube channel. So finally ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಏನು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಹೊಸ ಅಧಿಸೂಚನೆಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಏನು ವಿಧಾನಸೌಧದಲ್ಲಿ ಸೆಷನ್ ಏನ್ ನಡೀತಾ ಇದೆ ಅದರಲ್ಲಿ ಇದರ ಬಗ್ಗೆ ಬಹಳಷ್ಟು ಡಿಸ್ಕಷನ್ ಆಗಿದೆ. ಎಷ್ಟು ಹುದ್ದೆಗಳು ಖಾಲಿ ಇದಾವೆ, ಇನ್ಕ್ಲೂಡಿಂಗ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಸ್ಗಳಾಗಿರ್ಬೋದು, ವಿಶ್ವವಿದ್ಯಾಲಯ ಆಗಿರ್ಬೋದು. ಸೊ ಎಷ್ಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗುವಂತಹ ಸಾಧ್ಯತೆ ಇದೆ ಬರುವಂತಹ ದಿನಗಳಲ್ಲಿ. ಸೊ ಯಾರೆಲ್ಲ ಅಭ್ಯರ್ಥಿಗಳು ವೇಟ್ ಮಾಡ್ತಾ ಇದ್ದೀರಾ, ಸೊ ಎಷ್ಟು ಹುದ್ದೆಗಳು ಖಾಲಿ ಇದಾವೆ, ಅಫಿಷಿಯಲ್ ಆಗಿರುವಂತಹ ಡೇಟಾ ಆಸ್ ಆನ್ ಹನ್ನೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಲೇಟೆಸ್ಟ್ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯ ಕುರಿತ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ನೋಡ್ತಾ ಇರ್ಬೋದು ಏನು ವಿಧಾನ ಪರಿಷತ್ತು ಅಂತ ನಾವೇನ್ ಹೇಳ್ತೇವೆ, ಅದರಲ್ಲಿ ಈ ಡಿಸ್ಕಷನ್ ಆಗುತ್ತೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ಲೇಟೆಸ್ಟ್ ಡೇಟ್ನು ಸಹ ನೋಡ್ತಾ ಇರ್ಬೋದು, ಆಗಸ್ಟ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಡಿಸ್ಕಷನ್ ಆಗುತ್ತೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ರಾಜ್ಯದಲ್ಲಿರುವಂತಹ ಒಟ್ಟು ಪದವಿ ಹಾಗೂ ವಿಶ್ವವಿದ್ಯಾಲಯಗಳ ಸಂಖ್ಯೆ ಎಷ್ಟು, ಮಾಹಿತಿಯನ್ನು ಕೊಡಿ ಅಂತ. ಸೊ ನೋಡಿ, ಉತ್ತರ ಏನ್ ಬಂದಿದೆ ಮಿನಿಸ್ಟರ್ ಅವರ ಕಡೆಯಿಂದ, ರಾಜ್ಯದಲ್ಲಿ ಒಟ್ಟು ನಾಲ್ಕುನೂರ ನಲವತ್ತು ಸರ್ಕಾರಿ ಫಸ್ಟ್ ಗ್ರೇಡ್ ಕಾಲೇಜಸ್ಗಳಿದಾವೆ, ಜಿ ಎಫ್ ಜಿ ಸಿ ಕಾಲೇಜಸ್ಗಳಿದಾವೆ. ಅವುಗಳನ್ನ ನಾವು ಈ ಒಂದು ಅನಕ್ಷರ್ ಒನ್ ನಲ್ಲಿ ಪಟ್ಟಿ ಮಾಡಿದ್ದೇವೆ ಅಂತ ಹೇಳಿದ್ದಾರೆ, ಅನುಬಂಧ ಒಂದರಲ್ಲಿ ಕೊಟ್ಟಿದ್ದೇವೆ ಅಂತ ಹೇಳಿ. ಓಕೆ, ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ತಾಂತ್ರಿಕ ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ಈ ಕೆಳಕಂಡಂತಹ ವಿಶ್ವವಿದ್ಯಾಲಯಗಳು ಕಾರ್ಯನಿರ್ವಹಿಸುತ್ತಿವೆ. ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಬೆಳಗಾವಿ, ಹಾಗೆ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜು ಬೆಂಗಳೂರು. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ರಾಜ್ಯದಲ್ಲಿ ಒಟ್ಟಾರೆಯಾಗಿ ಮೂವತ್ತೆರಡು ಪಬ್ಲಿಕ್ ವಿಶ್ವವಿದ್ಯಾಲಯಗಳಿದಾವೆ. ಕರ್ನಾಟಕ ಸರ್ಕಾರದ ಅಂಡರ್ನಲ್ಲಿ ಮೂವತ್ತೆರಡು ಸಾರ್ವಜನಿಕ ವಿಶ್ವವಿದ್ಯಾಲಯಗಳಿದಾವೆ. ಅದನ್ನ ನಾವು ಅನಕ್ಷರ್ ಟೂ ಅಲ್ಲಿ ಕೊಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ಏನು ನಾಲ್ಕುನೂರ ನಲವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಸ್ ಏನಿದಾವಲ್ವಾ, ಡಿಗ್ರಿ ಕಾಲೇಜಸ್ ಅಂತ ನಾವೇನ್ ಹೇಳ್ತೇವಲ್ವಾ, ನೋಡಿ ಅಲ್ಲಿ ಸರ್ಕಾರಿ ಪದವಿ ಕಾಲೇಜುಗಳು ಹಾಗೂ ವಿಶ್ವವಿದ್ಯಾಲಯಗಳಲ್ಲಿ ಅವಶ್ಯಕವಿರುವಂತಹ ಶಿಕ್ಷಕರ ಅಥವಾ ಉಪನ್ಯಾಸಕರು ಅಂತ ನಾವೇನ್ ಹೇಳ್ತೇವೆ, ಸಹಾಯಕ ಪ್ರಾಧ್ಯಾಪಕರು. ನೋಡಿ ಅಲ್ಲಿ ಶಿಕ್ಷಕರು ಅಂತಂದ್ರೆ ಏನಿಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಅಂತ ಅರ್ಥ. ಸೊ ಎಷ್ಟು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಹುದ್ದೆಗಳ ಸಂಖ್ಯೆ ಎಷ್ಟು ಈಗ ಸದ್ಯಕ್ಕೆ, ಜಿಲ್ಲಾವಾರು ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಡಿಪಾರ್ಟ್ಮೆಂಟ್ ಆಫ್ ಕಾಲೇಜ್ ಎಜುಕೇಶನ್ ವ್ಯಾಪ್ತಿಯಲ್ಲಿ ಬರುವಂತಹ ಗವರ್ನಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ಗಳಿಗೆ ಮಂಜೂರಾದ, ಅಂದ್ರೆ ಸ್ಯಾಂಕ್ಷನ್ ಆಗಿರುವಂತಹ, ಹಾಗೆ ಈಗ ಆಲ್ರೆಡಿ ಭರ್ತಿ ಆಗಿರುವಂತಹ, ಜೊತೆಗೆ ಖಾಲಿರುವಂತಹ ಹುದ್ದೆಗಳನ್ನ ನೋಡ್ತಾ ಇರ್ಬೋದು. ಇಲ್ಲಿ total number of sanctioned vacancies ಎಷ್ಟಿದಾವೆ, ಏಳು ಸಾವಿರದ ನೂರ ಎಂಬತ್ತೇಳು ಸ್ಯಾಂಕ್ಷನ್ಡ್ ಪೋಸ್ಟ್. ಭರ್ತಿಯಾಗಿರುವುದೆಷ್ಟು, ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರುವಂತವ್ರೆಷ್ಟು, ಆರ್ ಸಾವಿರದ ನೂರ ತೊಂಬತ್ತು. ಹಾಗಾದ್ರೆ ಈಗ ವೆಕೆಂಟ್ ಆಗಿರುವಂತಹ ಹುದ್ದೆಗಳನ್ನ ನೋಡೋದಾದ್ರೆ nine hundred and ninety seven both H K ಮತ್ತೆ ನಾನ್ ಹೆಚ್ ಕೆ ಒಂಬೈನೂರ ತೊಂಬತ್ತೇಳು. ನೋಡಿ, ಇಷ್ಟೊಂದು ಪ್ರಮಾಣದಲ್ಲಿ ಖಾಲಿ ಹುದ್ದೆಗಳು ಇದಾವೆ. ಎಲ್ಲಿ ಇದು ಸರ್ಕಾರಿ ಫಸ್ಟ್ ಗ್ರೇಡ್ ಕಾಲೇಜಸ್ಗಳು. ಹಾಗೆ ನೋಡ್ತಾ ಇರ್ಬೋದು ಈ ಟೆಕ್ನಿಕಲ್ ಯೂನಿವರ್ಸಿಟೀಸ್ ಗಳೇನಿದಾವೆ, ವಿ ಟಿ ಯು ಬೆಳಗಾವಿ ಇರ್ಬೋದು, ಹಾಗೆ ಬೆಂಗಳೂರಿನ ವಿಶ್ವೇಶ್ವರ ಇಂಜಿನಿಯರಿಂಗ್ ಕಾಲೇಜಸ್ ಇರ್ಬೋದು. ಸೊ ನೋಡ್ತಾ ಇರ್ಬೋದು ತೊಂಬತ್ತೆರಡು ವಿ ಟಿ ಯು ಬೆಳಗಾವಿಯಲ್ಲಿ, ಹಾಗೆ ಎಪ್ಪತ್ಮೂರು ಈ ನಿಮ್ಮ ಬೆಂಗಳೂರು ವಿ ಟಿ ಯು ಅಂತ ನಾವೇನು ಹೇಳ್ತೇವೆ, ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಇಂಜಿನಿಯರಿಂಗ್ ಕಾಲೇಜ್ ಅಲ್ಲಿ. ಸೊ ಕ್ರಮವಾಗಿ ಇಷ್ಟಿಷ್ಟು ಹುದ್ದೆಗಳಿದಾವೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಭರ್ತಿ ಮಾಡಿರುವಂತಹ ಹುದ್ದೆಗಳೆಷ್ಟು, ಹಾಗೆ ಭರ್ತಿ ಮಾಡಬೇಕಾಗಿರುವ ಹುದ್ದೆಗಳೆಷ್ಟು. ಅದನ್ನ ನಾವು ಯಾವಾಗ ನೀವು ಅನುಬಂಧ ಮೂರು ಅಥವಾ ಅನುಕ್ಷರ್ ಮೂರಿಗೆ ಹೋಗ್ತೀರಾ, ಏನ್ ಕೊಟ್ಟಿದ್ದಾರೆ, ಯಾವ್ಯಾವ ಡಿಸ್ಟಿಕ್ ಅಲ್ಲಿ ನಿಮ್ಮ ನಿಮ್ಮ ಡಿಸ್ಟಿಕ್ಗಳ ಸರ್ಕಾರಿ ಫಸ್ಟ್ ಗ್ರೇಡ್ ಕಾಲೇಜುಗಳಲ್ಲಿ ಈ ಒಂದು ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅನ್ನೋದನ್ನ ಸಹ ನೋಡ್ತಾ ಇರ್ಬೋದು. ಸ್ಟಾರ್ಟಿಂಗ್ ಫ್ರಮ್ ಬಾಗಲಕೋಟೆಯಿಂದ ಹಿಡ್ಕೊಂಡು ಟೋಟಲ್ ಏನು ಮೂವತ್ತೊಂದು ಜಿಲ್ಲೆಗಳಿದಾವೆ, ಯಾದಗಿರಿವರೆ ಯಾದಗಿರಿಯವರೆಗೆ ಒಂಬೈನೂರ ತೊಂಬತ್ತೇಳು ಹುದ್ದೆಗಳಿದಾವೆ. ಒಂಬೈನೂರ ತೊಂಬತ್ತೇಳು ಹುದ್ದೆಗಳಿದಾವೆ. ಇದು ಯಾವುದು ಈ ಗೌರ್ನಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ಗಳ ಒಂದು ಒಟ್ಟಾರೆ ಈಗಿನ ಒಂದು ಮಾಹಿತಿ, ಸರಿನಾ? ಒಂದ್ ವೇಳೆ ನೋಟಿಫಿಕೇಶನ್ ಆಯ್ತು ಅಂತಂದ್ರೆ ಸೊ ಇಷ್ಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗುವಂತಹ ಸಾಧ್ಯತೆ ಇದೆ, ಒಂಬೈನೂರ ತೊಂಬತ್ತೇಳು ಹುದ್ದೆಗಳು. ಹಾಗೆ ಸಾರ್ವಜನಿಕ ವಿಶ್ವವಿದ್ಯಾಲಯಗಳೇನಿದಾವಲ್ವಾ, ಇಲ್ಲಿ ನೋಡ್ತಾ ಇರ್ಬೋದು ಭರ್ತಿ ಮಾಡಬೇಕಾಗಿರುವಂತಹ ಉಪನ್ಯಾಸಕರ ಹುದ್ದೆಗಳು, ಇದು ಭರ್ತಿ ಮಾಡಬೇಕಾಗಿರೋದು ವೆಕೆಂಟ್ ವೇಕೆನ್ಸೀಸ್ಗಳು ನೋಡ್ತಾ ಇರ್ಬೋದು. ನೋಡಿ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಭರ್ತಿ ಮಾಡಬೇಕಾಗಿರುವ ಹುದ್ದೆಗಳು ಮುನ್ನೂರ ಐವತ್ತಾರು, ಕೆ ಎಸ್ ಒ ಯುದಲ್ಲಿ ಎರಡ್ನೂರ ತೊಂಬತ್ತೊಂಬತ್ತು, ಅಂದ್ರೆ ಈಗ ಇಷ್ಟು ಹುದ್ದೆಗಳು ಖಾಲಿ ಇದಾವೆ ಅಲ್ಲಿ. ಹಾಗೆ ನೋಡ್ತಾ ಇರ್ಬೋದು ಈ ಒಂದು ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ನೂರ ಅರವತ್ತೊಂಬತ್ತು, ಈ ತರ, ಸರಿನಾ? ನಿಮ್ಮ ನಿಮ್ಮ ಏನು ವಿಶ್ವವಿದ್ಯಾಲಯಗಳಿದಾವೆ ನೋಡಿ, ಎಷ್ಟೆಷ್ಟು ಹುದ್ದೆಗಳು ಅಲ್ಲಿ ಖಾಲಿ ಇದಾವೆ ಅಂತ. ಸೊ ಇದು ವಿಶ್ವವಿದ್ಯಾಲಯಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳು, ಉಪನ್ಯಾಸಕರ ಹುದ್ದೆಗಳು. ಉಪನ್ಯಾಸಕರು ಅಂತಂದ್ರೆ ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ನ ಹುದ್ದೆಗಳು, ಇಷ್ಟು ಹುದ್ದೆಗಳು ಖಾಲಿ ಇದಾವೆ. ಹಾಗೆ ನೋಡಿ, ಗವರ್ನಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಎಷ್ಟಿದಾವೆ, ಒಂಬೈನೂರ ತೊಂಬತ್ತೇಳು ಹುದ್ದೆಗಳಿದಾವೆ. ಸೊ ರೀಸೆಂಟ್ ಇನ್ಫಾರ್ಮೇಶನ್ ನ ಪ್ರಕಾರ ಈ ಒಂದು ಜಿ ಎಫ್ ಜಿ ಸಿ ಜೊತೆಗೆ ವಿಶ್ವವಿದ್ಯಾಲಯಗಳು ಜೊತೆಗೆ ತಾಂತ್ರಿಕ ವಿಶ್ವವಿದ್ಯಾಲಯಗಳೇನಿದಾವಲ್ವಾ, ಈ ಮೂರಲ್ಲಿ ಸೇರ್ಕೊಂಡು ಏನ್ ಮಾಡ್ತಾರಂತೆ, ಸರಿಸುಮಾರು ಎರಡು ಸಾವಿರ ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡ್ತೇವೆ ಅಂತ ಹೇಳಿದ್ದಾರೆ. Doctor M C Sudhakar sir ಅವರು ಹೇಳಿದ್ದಾರೆ, ಎರಡು ಸಾವಿರ ಹುದ್ದೆಗಳನ್ನ ತುಂಬ್ತೇವೆ ಈ ಉನ್ನತ ಶಿಕ್ಷಣದಲ್ಲಿ ಅಂತ ಹೇಳಿ, ಅದನ್ನ ಹಂತ ಹಂತವಾಗಿ ನಾವು ತುಂಬ್ತೇವೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ you can expect ಈ ಜಿ ಎಫ್ ಜಿ ಸಿ ಕಾಲೇಜಸ್ಗಳ ವೇಕೆನ್ಸೀಸ್ಗಳೇನಿದಾವೆ, ಯಾರೆಲ್ಲ ತಯಾರಿಯಲ್ಲಿದ್ದೀರಾ, ಒಂಬೈನೂರ ತೊಂಬತ್ತೇಳು ಹುದ್ದೆಗಳು ಆಗ್ಲಿಲ್ಲ ಅಂತಂದ್ರೂ ಅದರ ಅರ್ಧದಷ್ಟು ಒಂದು ಅರೌಂಡ್ ಫೈವ್ ಹಂಡ್ರೆಡ್ ಪ್ಲಸ್ ವೇಕೆನ್ಸೀಸ್ಗೆ ನೀವು ನೋಟಿಫಿಕೇಶನ್ಗೆ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಜಿ ಎಫ್ ಜಿ ಸಿಯಲ್ಲಿ. ಹಾಗೆ ವಿಶ್ವವಿದ್ಯಾಲಯದಲ್ಲಂತೂ ಹುದ್ದೆಗಳಿದಾವೆ, ಟೀಚಿಂಗ್ ಮತ್ತೆ ನಾನ್ ಟೀಚಿಂಗ್ ಎರಡೂ ಸೇರಿ. ಸೊ ಅಲ್ಲಿನೂ ಸಹ ನೀವೇನ್ ಮಾಡ್ಬೋದು, ಅರೌಂಡ್ ಒಂದು ಫೈವ್ ಹಂಡ್ರೆಡ್ ವೇಕೆನ್ಸೀಸ್ ಗಳನ್ನ ನೋಡ್ಬೋದು. ಇನ್ಕ್ಲೂಡಿಂಗ್ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ಅವರ ಫಸ್ಟ್ ಟಾರ್ಗೆಟ್ ಇರೋದು ಟೆಕ್ನಿಕಲ್ ಯೂನಿವರ್ಸಿಟೀಸ್ಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳನ್ನ ತುಂಬೋದ್ರ ಬಗ್ಗೆ. ಸೊ ಅಲ್ಲಿನೂ ಸಹ ಈ ಬೋಧಕ ಮತ್ತೆ ಬೋಧಕೇತರ ಇಷ್ಟೆಲ್ಲ ಹುದ್ದೆಗಳು ಅರೌಂಡ್ ಎರಡು ಸಾವಿರ ಹುದ್ದೆಗಳು ಅಂತ ಹೇಳಿದ್ದಾರೆ ಅವರು. ಸೊ ಹಾಗಾಗಿ ಯಾರೆಲ್ಲ ಈ ಒಂದು ಹುದ್ದೆಗಳ ತಯಾರಿಯಲ್ಲಿದ್ದೀರಾ, ಏನ್ ಮಾಡ್ಬೋದು, ಈ ಇಂಟರ್ನಲ್ ರಿಸರ್ವೇಶನ್ ಎಲ್ಲ ಫೈನಲೈಸೇಷನ್ ಆಯ್ತು ಅಂತಂದ್ರೆ ಖಾಲಿ ಹುದ್ದೆಗಳ ಅನುಗುಣವಾಗಿ ಸಿ ಎಂ ಸಿದ್ದರಾಮಯ್ಯನವರು ಸಹ ಹೇಳಿದ್ದಾರೆ ಏನಂತ ಹೇಳಿ, ಹಂತ ಹಂತವಾಗಿ ತುಂಬಿಕೊಳ್ತೇವೆ ಅಂತೇಳಿ. ಈ ಒಂದು ಗವರ್ನಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ ಆಗಿರ್ಬೋದು, ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಆಗಿರ್ಬೋದು. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಏನು ಈ ಹ್ಯೂಜ್ ರಿಕ್ರೂಟ್ಮೆಂಟ್ ಏನಿದೆ, ಇಂಟರ್ನಲ್ ರಿಸರ್ವೇಶನ್ ಎಲ್ಲ ಫೈನಲೈಸ್ ಆಯಿತು ಅಂತಂದ್ರೆ, ಜೊತೆಗೆ ಹಂತ ಹಂತವಾಗಿ ತುಂಬಿಕೊಳ್ತೇವೆ ಅಂತೇಳಿ ಏನು ಹೇಳಿದ್ದಾರೆ, ಖಂಡಿತವಾಗಿಯೂ you can expect around two thousand vacancies. ಇದರಲ್ಲಿ ಜಿ ಎಫ್ ಜಿ ಸಿನೂ ಇರುತ್ತೆ, ವಿಶ್ವವಿದ್ಯಾಲಯನೂ ಇರ್ತವೆ, ಹಾಗೆ ತಾಂತ್ರಿಕ ವಿಶ್ವವಿದ್ಯಾಲಯಗಳು ಇರ್ತವೆ. ಬೋಧಕ ಮತ್ತೆ ಬೋಧಕೇತರ ಎರಡೂ ತುಂಬುವಂತ ಸಾಧ್ಯತೆ ಇದೆ. ಬೋಧಕ ಅಂದ್ರೆ ಟೀಚಿಂಗ್ ಮತ್ತೆ ನಾನ್ ಟೀಚಿಂಗ್, ಬೋಧಕೇತರ ಇಷ್ಟು ವೇಕೆನ್ಸೀಸ್ ಗಳನ್ನ ತುಂಬ್ತಾರೆ ನೋಡಿ. ಇಂಟರ್ನಲ್ ರಿಸರ್ವೇಶನ್ ಎಲ್ಲ ಆಯ್ತು ಅಂತಂದ್ರೆ ಖಂಡಿತವಾಗಿ ತುಂಬ್ತಾರೆ. ಸೊ ಹಾಗಾಗಿ ಯಾರೆಲ್ಲ ಅಭ್ಯಾಸ ಮಾಡ್ತಾ ಇದ್ದೀರಾ ಅಥವಾ ಯಾರೆಲ್ಲ ತಯಾರಿಯಲ್ಲಿ ಇದ್ದೀರಾ, ಏನೆಲ್ಲ ಕ್ವಾಲಿಫಿಕೇಶನ್ ಇರ್ಬೇಕು ಸರ್ ಹಾಗಾದ್ರೆ ಇದಕ್ಕೆ? ಆಲ್ರೆಡಿ ಎಲ್ಲ ಅಭ್ಯರ್ಥಿಗಳಿಗೆ ಗೊತ್ತಿರುತ್ತೆ, ಬಟ್ ಯಾರೆಲ್ಲ ಜೂನಿಯರ್ಸ್ ಇದ್ದೀರಾ ನೋಡಿ, ಸಂಬಂಧಪಟ್ಟ ವಿಷಯದಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಕಂಪ್ಲೀಟ್ ಆಗಿರ್ಬೇಕಾಗುತ್ತೆ. ಹಾಗೆ ಈ ಯು ಜಿ ಸಿ ಹೇಳಿದಂತಹ ಕೆಸೆಟ್ ಆಗಿರ್ಬೋದು, ನೆಟ್ ಆಗಿರ್ಬೋದು, ಅಥವಾ ಪಿ ಹೆಚ್ ಡಿ ಆಗಿರ್ಬೋದು, ಅಥವಾ ಸೈನ್ಸ್ ವಿದ್ಯಾರ್ಥಿಗಳು, ಮ್ಯಾಥಮೆಟಿಕಲ್ ವಿದ್ಯಾರ್ಥಿಗಳಾಗಿದ್ರೆ C S I R NET ಆಗಿರ್ಬೋದು, ಇಂತಹ ಎಕ್ಸಾಮ್ಸ್ಗಳನ್ನು ನೀವು ಪಾಸ್ ಮಾಡಿಕೊಂಡಿರ್ಬೇಕಾಗತ್ತೆ. ಇಷ್ಟರಲ್ಲಿ ಯಾವ್ದಾದ್ರು ಒಂದು, ಯಾವುದಕ್ಕಿದು ಈ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಸ್ಗೆ ಅಥವಾ ವಿಶ್ವವಿದ್ಯಾಲಯಕ್ಕೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತಂದ್ರೆ. ಹಾಗೆ ವಿಶ್ವವಿದ್ಯಾಲಯದಲ್ಲಿ ನಿಮ್ಗೇನ್ ಸಿಗುತ್ತೆ? ಇಂಟರ್ವ್ಯೂ ಇರುತ್ತೆ. ರಿಟನ್ ಎಕ್ಸಾಮ್ನ ಕೆ ಇ ಎ ಕಡೆಯಿಂದ ಕಂಡಕ್ಟ್ ಮಾಡ್ತಾರೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ. I hope ನಿಮ್ಗೆಲ್ಲ ಗೊತ್ತಿರುತ್ತೆ, ರೀಸೆಂಟ್ ಆಗಿ ರಾಯಚೂರು ವಿಶ್ವವಿದ್ಯಾಲಯದಲ್ಲಿ ನೇಮಕಾತಿ ನಡೀತು. ಕೆ ಇ ಎ ಏನ್ ಮಾಡುತ್ತೆ? ಸಿ ಇ ಟಿ ಎಕ್ಸಾಮ್ ನ ಕಂಡಕ್ಟ್ ಮಾಡುತ್ತೆ. So one raise to three list ಏನ್ ಮಾಡ್ತಾರೆ ಅವರು ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯಕ್ಕೆ ಕೊಡ್ತಾರೆ. ನೋಡಿ, ಇಷ್ಟು ವಿದ್ಯಾರ್ಥಿಗಳನ್ನ ಅಥವಾ ಅಭ್ಯರ್ಥಿಗಳನ್ನ ಶಾರ್ಟ್ ಲಿಸ್ಟ್ ಮಾಡಿ ನಿಮಗೆ ಕೊಟ್ಟಿದ್ದೇವೆ ಅಂತೇಳಿ. ಸೊ ವಿಶ್ವವಿದ್ಯಾಲಯದಲ್ಲಿ ಏನ್ ಮಾಡ್ತಾರೆ? ಇಂಟರ್ವ್ಯೂನ ಮಾಡ್ತಾರೆ. ಅಲ್ಲಿ ಏನು ಈ ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಇಂಡಿಕೇಟರ್ ಅಂತ ನಾವೇನ್ ಹೇಳ್ತೇವೆ, ಪ್ರತಿಯೊಂದನ್ನು ನೋಡಲಾಗುತ್ತೆ. ನಿಮ್ಮ ಡಿಗ್ರಿಯಿಂದ ಹಿಡ್ಕೊಂಡು ನೋಡಿ, ಡಿಗ್ರಿಯಿಂದ ಹಿಡ್ಕೊಂಡು ಮಾಸ್ಟರ್ಸ್ ಡಿಗ್ರಿ ಏನಿರುತ್ತೆ ಅದು, ಜೊತೆಗೆ K SET, NET, P H D ಪ್ರತಿಯೊಂದಕ್ಕೆ ಇಷ್ಟಿಷ್ಟು ಅಂಕಗಳಂತ ಕೊಡ್ತಾರೆ. ಇನ್ಕ್ಲೂಡಿಂಗ್ ಈಗೇನು ಆಲ್ರೆಡಿ ಸರ್ವಿಸ್ ಮಾಡ್ತಾ ಇರ್ತೀರಾ ನೀವೆಲ್ಲ ಈ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ಗಳಲ್ಲಿ ಅಥವಾ ವಿಶ್ವವಿದ್ಯಾಲಯದಲ್ಲಿ ಎಲ್ಲಾದ್ರೂ ವರ್ಕ್ ಮಾಡ್ತಾ ಇದ್ರೆ ಅದರ ಸರ್ವಿಸ್ನು ಕೌಂಟ್ ಆಗುತ್ತೆ. ಇವೆಲ್ಲವನ್ನ ಡಿಸೈಡ್ ಮಾಡ್ಕೊಂಡು ಏನ್ ಮಾಡ್ತಾರೆ ಅವರು, ಎ ಪಿ ಐ ಅಂತ ಹೇಳಿ ಕರೀತಾರೆ ಅದನ್ನ, ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಇಂಡಿಕೇಟರ್ ಅಂತ ಹೇಳಿ ಕರೀತಾರೆ. ಈ ಎ ಪಿ ಐ ಜೊತೆಗೆ ನಿಮ್ಮ ಸಿ ಇ ಟಿ ರ್ಯಾಂಕಿಂಗ್ ಇವೆಲ್ಲ ಮ್ಯಾಟರ್ ಆಗಿ ಫೈನಲ್ ಆಗಿ ಏನಾಗುತ್ತೆ, ವಿಶ್ವವಿದ್ಯಾಲಯದಲ್ಲಿ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಬೋದು. ಈ ತರ ಹಂತಗಳು ಇರ್ತವೆ. ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಆಗ್ಬೇಕು ಅಂತಂದ್ರೆ ಒಂದು ಕೆ ಎ ಕಡೆಯಿಂದ ಎಕ್ಸಾಮ್ ಇರುತ್ತೆ, ಸಿ ಇ ಟಿ ಎಕ್ಸಾಮ್ ಎರಡು ಹಂತಗಳಲ್ಲಿ ನಡೆಯುತ್ತೆ. ಮೊಟ್ಟ ಮೊದಲನೇದು ಇಲ್ಲಿ ನೋಡಿ, ಲಾಸ್ಟ್ ಇಯರ್ ಯಾವ ತರ ಆಗಿತ್ತು, ಲಾಸ್ಟ್ ಟೈಮ್ ಟೋಟಲ್ ಎಷ್ಟು ವೇಕೆನ್ಸೀಸ್ಗೆ ನೋಟಿಫಿಕೇಶನ್ ಆಗಿತ್ತು, ಸಾವಿರದ ಎರಡುನೂರ ನಲವತ್ತೆರಡು ಲಾಸ್ಟ್ ಟೈಮ್ ಗೌರ್ಮೆಂಟ್ ಇದ್ದಾಗ. ಓಕೆ ನೋಡಿ ಯಾವ ತರ ಇತ್ತು, ಕಡ್ಡಾಯ ಪತ್ರಿಕೆ, ಕಂಪಲ್ಸರಿ ಪತ್ರಿಕೆ ಇತ್ತು, ಪೇಪರ್ ಒನ್ ಪೇಪರ್ ಟೂ ಅಂತ ಹೇಳಿ, ಕನ್ನಡ ಮತ್ತು ಇಂಗ್ಲಿಷ್ ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ಗೆ. ಇದು ಕ್ವಾಲಿಫೈಯಿಂಗ್ ನೇಚರ್ಸ್ಗಳು ಆಗಿರ್ತವೆ. ಕ್ವಾಲಿಫೈಯಿಂಗ್ ಅಂದ್ರೆ ಏನು, ಇದರಲ್ಲಿ ಎಷ್ಟು ಅಂಕ ತಗೋಬೇಕಾಗಿರುತ್ತೆ, ಮಿನಿಮಮ್ ಕ್ವಾಲಿಫೈ ಅಷ್ಟು ತಗೋಬೇಕಾಗಿರುತ್ತೆ. ಇದನ್ನ ಅಪಾಯಿಂಟ್ಮೆಂಟ್ಗೆ ಕನ್ಸಿಡರ್ ಮಾಡಲ್ಲ, ಬಟ್ ಕ್ವಾಲಿಫೈ ಆಗಬೇಕು, ಕನ್ನಡ ಆಗಿರ್ಬೋದು ಇಂಗ್ಲಿಷ್ ಆಗಿರ್ಬೋದು. ಕಡ್ಡಾಯ ಪತ್ರಿಕೆ ಎರಡನೇ ಹಂತ ಏನಿತ್ತು, ಸೊ ಅದರಲ್ಲಿ ಎರಡು ಪೇಪರ್ಗಳಿರ್ತವೆ, ಪೇಪರ್ ಮೂರು ಪೇಪರ್ ನಾಲ್ಕು ಅಂತೇಳಿ ಕರೀತಾರೆ. ಪೇಪರ್ ಮೂರು ಜಿ ಕೆ ಪೇಪರ್ ಆಗಿರುತ್ತೆ, ಐವತ್ತು ಕ್ವಶನ್ಗೆ ಐವತ್ತು ಮಾರ್ಕ್ಸ್ ಇರುತ್ತೆ. ಈ ಐಚ್ಛಿಕ ಪತ್ರಿಕೆ ನಿಮ್ಮ ಸಬ್ಜೆಕ್ಟ್ ಪೇಪರ್ ಏನಿರುತ್ತೆ ನೂರ ಇಪ್ಪತ್ತೈದು ಕ್ವಶನ್ ಇರ್ತವೆ, ಪ್ರತಿಯೊಂದು ಕ್ವಶನ್ಗೆ ಎರಡು ಮಾರ್ಕ್ಸ್ ಅಂದ್ರೆ ಟೂ ಫಿಫ್ಟಿ ಮಾರ್ಕ್ಸ್.
ಸೊ ಈ ರೀತಿ ನಿಮ್ಮ ಎಕ್ಸಾಮ್ ಪ್ಯಾಟರ್ನ್ ಇರುತ್ತೆ. ಯಾವ್ದಿದು? ಈ ಗವರ್ನಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಸ್ಗಳಿಗೆ ನೇಮಕಾತಿ ಆಗಬೇಕು ಅಂತಂದ್ರೆ ಈ ರೀತಿ ಕೆ ಎದವರು ಏನ್ ಮಾಡ್ತಾರೆ, ಕಂಡಕ್ಟ್ ಅನ್ನ ಮಾಡ್ತಾರೆ. ಸೊ ಹಾಗಾಗಿ ಯಾರೆಲ್ಲ ತಯಾರಿಯಲ್ಲಿ ಇದ್ದೀರಾ, ಖಂಡಿತವಾಗಿಯೂ ನೋಟಿಫಿಕೇಶನ್ ಆಗುವಂತಹ ಸಾಧ್ಯತೆಗಳು ಎಲ್ಲ ಸಾಧ್ಯತೆಗಳಿದಾವೆ. ಸೊ ಯಾರೆಲ್ಲ ಅಭ್ಯರ್ಥಿಗಳಿದ್ದೀರಾ, ಸೊ ಈ ಒಂದು ನಿಮ್ಮ ನೇಮಕಾತಿಗೆ ನಿಮ್ಮ ಸಬ್ಜೆಕ್ಟ್ ಪೇಪರ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಕನ್ನಡ ಇಂಗ್ಲಿಷ್ ಏನಿರುತ್ತೆ ಅದನ್ನು ಸಹ ನೀವು ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರುತ್ತೆ, ಬಟ್ ಅದನ್ನು ಇನ್ನೂ ಚೆನ್ನಾಗಿ ನೀವು ಓದ್ತಾ ಹೋಗಿ ಅಂತ ಹೇಳ್ತಾ, ಸೊ ಇದಾಗಿತ್ತು ಬಹಳ ಡೀಟೇಲ್ ಆಗಿರುವಂತಹ ಅನಲೈಸಿಸ್ ರಿಗಾರ್ಡಿಂಗ್ ಏನು ಸೆಷನ್ ಅಲ್ಲಿ ಈ ಒಂದು ಡಿಸ್ಕಷನ್ ನಡೆದಿದೆ ಅದರ ಬಗ್ಗೆ. ಸೊ ಇಂಟರ್ನಲ್ ರಿಸರ್ವೇಶನ್ ಎಲ್ಲ ಫೈನಲ್ ಆಯಿತು ಅಂತಂದ್ರೆ ಖಂಡಿತವಾಗಿಯೂ ನಿಮ್ಮ ನೋಟಿಫಿಕೇಶನ್ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅಂತ ಹೇಳ್ತಾ, ಈ ಡೀಟೇಲ್ ಆಗಿರುವ ಪಿ ಡಿ ಎಫ್ಸ್ ಗಳು ಏನಿದಾವೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಿಮ್ಮ ರೆಫರೆನ್ಸಿಗೋಸ್ಕರ ಶೇರ್ ಅನ್ನು ಮಾಡಿರ್ತೇವೆ. ಸೊ ಆಸಕ್ತ ಅಭ್ಯರ್ಥಿಗಳು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ನೀವು ಈ ಎಲ್ಲಾ ಪಿ ಡಿ ಎಫ್ ಗಳನ್ನ ಪಡಿಬಹುದು ಅಂತ ಹೇಳ್ತಾ, thank you for listening. I wish you all the best. God bless you all.